ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಪಾಕಿಸ್ತಾನ್ ಬೋರ್ಡ್ ಒಂದು ವಿಷಯವನ್ನು ಅನೌನ್ಸ್ ಮಾಡಿದೆ. ಅದೇನೆಂದರೆ, ನಮ್ಮ ಸ್ಟೇಡಿಯಂಗೆ ನೀವು ಮ್ಯಾಚ್ ನೋಡೋಕ್ಕೆ ಬಂದರೆ ನಿಮಗೆ ಊಟ ಫ್ರೀ ಆಗಿರುತ್ತೆ ಅಂತ ಹೇಳಿ. ಬಟ್ ಈ ಒಂದು ವಿಷಯ ಎಲ್ಲ ಕಡೆ ಒಂದು ತುಂಬಾ ಚರ್ಚೆ ಆಗುತ್ತಿದೆ ಅಂತ ಹೇಳ್ಬೋದು. ಯಾಕಂದರೆ ICC Champions Trophy match ಎಲ್ಲ ಆಲ್ಮೋಸ್ಟ್ ಆಲ್ ಪಾಕಿಸ್ತಾನಲ್ಲೇ ಇದ್ವು. ಬಟ್ ಇವಾಗ ತಾನೇ ಬಂದಿರೋ ಸುದ್ದಿ, ಫೈನಲ್ ಮ್ಯಾಚ್ ಪಾಕಿಸ್ತಾನದಲ್ಲಿ ನಡೆಯೋದಿಲ್ಲ. ಯಾಕಂದರೆ ಒಂದು ಪಾಕಿಸ್ತಾನ ದೇಶ ಯಾವುದು ಯಾವ ಥರ ಅಂತ ಎಲ್ರಿಗೂ ಗೊತ್ತೇ ಇದೆ. ಬಟ್ ಒಂದು ಸೇಫ್ಟಿ ಆಗಿರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಪಾಕಿಸ್ತಾನದಲ್ಲಿ ನಡೆಯಬೇಕಿದ್ದ ಫೈನಲ್ ಮ್ಯಾಚನ್ನು ಒಂದು ದುಬೈಗೆ ಶಿಫ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಪಾಕಿಸ್ತಾನದಲ್ಲಿ ಮ್ಯಾಚ್ ನಡೆಯೋಕೆ ಹೋದರೆ ಪ್ಲೇಯರ್ಸು ಕೂಡ ಹೆದರಿರ್ತಾರೆ. ಮತ್ತು ನೆಕ್ಸ್ಟ್ ಇನ್ನೊಂದು ನೋಡೋದಾದರೆ, ಯಾರು ಕೂಡ ಪಾಕಿಸ್ತಾನಕ್ಕೆ ಮ್ಯಾಚ್ ನೋಡೋಕೆ ಹೋಗೋಲ್ಲ. ಯಾಕಂದರೆ ಅಷ್ಟೊಂದು ಪಾಕಿಸ್ತಾನ ಯಾವ ಥರ ದೇಶ ನಿಮಗೂ ಕೂಡ ಗೊತ್ತೇ ಇದೆ. ಯಾವಾಗ ಯಾರನ್ನು ಯಾರ ಮೇಲೆ ಎಲ್ಲಿ ದಾಳಿ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಆ ಥರ ಒಂದು ದೇಶದಲ್ಲಿ ಫೈನಲ್ ಮ್ಯಾಚ್ ಬೇಡ ಅಂತ ನಮ್ಮ ಬಿಸಿಸಿಐ ತೀರ್ಮಾನ ಮಾಡಿ ಇದನ್ನು ಕೂಡ ದುಬೈಗೆ ಶಿಫ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಬಟ್ ಪಾಕಿಸ್ತಾನ ಅವರು ಯಾವ ಥರ ಅಂದರೆ, ನೀವು ನೋಡಿದ್ರೆ ಮೊನ್ನೆ ಮ್ಯಾಚಲ್ಲಿ ಒಂದು ಪರ್ಫಾರ್ಮೆನ್ಸ್ ಬರ್ದೇ ಇದ್ದರೂ ಹೋಯಿತು. ಬಟ್ ಒಂದು ಏನು ಅಗ್ರೆಷನ್ನು ಇದು ಇದೆಯಲ್ಲ, ಇದಕ್ಕೇನು ಕಡಿಮೆ ಇರಲಿಲ್ಲ. ಬಟ್ ಪಾಕಿಸ್ತಾನಲ್ಲಿ ನಡೆಯಬೇಕಿದ್ದ ಫೈನಲ್ ಮ್ಯಾಚ್ ದುಬೈಗೆ ಶಿಫ್ಟ್ ಆಗಿರೋದ್ರಿಂದ ಒಂದು ಪಾಕಿಸ್ತಾನ ದೇಶಕ್ಕೆ ಮುಖಭಂಗ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ನಮ್ಮ ಬಿಸಿಸಿಐ ಭದ್ರತಾ ದೃಷ್ಟಿಯಿಂದ ಆ ಮ್ಯಾಚನ್ನು ದುಬೈಗೆ ಶಿಫ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇನ್ನು ಇವತ್ತು ನಡೀತಾ ಇದೆ South Africa versus New Zealand match. ಇದು ಆಲ್ರೆಡಿ ಪಾಕಿಸ್ತಾನಲ್ಲೇ ನಡೀತಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ಚೇರ್ ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಫ್ರೀಯಾಗಿ ಅಂದ್ರೂ ಕೂಡ ಯಾರೂ ಬರ್ತಿಲ್ಲ ಅನಿಸುತ್ತೆ ಅಲ್ಲಿ ಕ್ರಿಕೆಟ್ ಮ್ಯಾಚನ್ನು ನೋಡೋಕ್ಕೆ. ಅದರಲ್ಲಿ ಒಂದು ಎಲ್ಲ ಸೀಟ್ ಆಲ್ಮೋಸ್ಟ್ ಆಲ್ ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಈ ಕಾರಣದಿಂದಾಗಿ ಪಾಕಿಸ್ತಾನದಿಂದ ದುಬೈಗೆ ಶಿಫ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಈ ಮ್ಯಾಚ್ ನೋಡೋಣ, New Zealand versus south Africa. ಈ ಮ್ಯಾಚಲ್ಲಿ ಯಾರು ನಮ್ಮ ಇಂಡಿಯಾ ಜೊತೆ ಫೈಟ್ ಕೊಡೋಕ್ಕೆ ಬರ್ತಾರೆ ಅಂತ ನೋಡಬೇಕು. ಯಾಕಂದರೆ ಇವಾಗ ನಡೀತಿರೋದು ಎರಡು ಟೀಮ್ ಕೂಡ ಸ್ಟ್ರಾಂಗ್ ಇದೆ. ಸೌತ್ ಆಫ್ರಿಕಾ ವರ್ಸಸ್ ನ್ಯೂಜಿಲ್ಯಾಂಡ್ ಎರಡು ಟೀಮ್ ಕೂಡ ಒಂದು ಬೆಂಕಿಯಾದ ಪ್ಲೇಯರ್ಗಳಿದ್ದಾರೆ ಅಂತಲೇ ಹೇಳ್ಬೋದು. ಎರಡು ಟೀಮಲ್ಲೂ ಕೂಡ ಈಸಿಯಾಗಂತೂ ಹೇಳೋಕ್ಕಾಗಲ್ಲ ಯಾವ ಟೀಮ್ ವಿನ್ ಆಗುತ್ತೆ ಅಂತ ಮ್ಯಾಚ್ ಮುಗಿಯೋ ತನಕ. ಕ್ರಿಕೆಟ್ ಇವಾಗ ನೋಡ್ತಿರೋ ಪ್ರಕಾರ ಸದ್ಯದಲ್ಲಿ ಒಂದು 2 ವರ್ಷ ಆಯಿತು, ಮ್ಯಾಚ್ ಮುಗಿಯೋ ತನಕ ಇದೇ ಟೀಮ್ ಗೆಲ್ಲುತ್ತೆ ಅಂತ ಹೇಳೋಕೆ ಬರಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಬಂದು ಏನು ಬೇಕಾದರೂ ಆಗ್ಬೋದು. ಒಂದು ಓವರಲ್ಲಿ ಬಾಲರ್ಗಳು ಹೊಡೆದು ಒಂದೊಂದು ಟೈಮಲ್ಲಿ ಮೂರು ಮೂರು ಸಿಕ್ಸ್ ಬಾಲರ್ ಹೊಡೆದು ಮ್ಯಾಚ್ ಗೆಲ್ಲಿಸ್ತಿದ್ದಾರೆ. ಒಂದೊಂದು ಟೈಮಲ್ಲಿ ಏನು ಬೇಕಾದರೂ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಗೆಲ್ಲೋ ಮ್ಯಾಚ್ ಒನ್ ಸೈಡ್ ಆಗಿರುವಂಥ ಮ್ಯಾಚ್ಗಳು ಕೂಡ ಇವಾಗ ಎಲ್ಲ ಒಂದು ಲಾಸ್ಟ್ ಮೂಮೆಂಟಿಗೆ ಬಂದಂಗೆ ಬಂದಂಗೆ ಒಂದು ಟರ್ನ್ ಹೊಡಿತಾವೆ ಅಂತಲೇ ಹೇಳ್ಬೋದು. ಬಟ್ ಇವತ್ತಿನ ಮ್ಯಾಚ್ ಕಾಯ್ದು ನೋಡಬೇಕು, ನಮ್ಮ ಇಂಡಿಯಾ ವಿರುದ್ಧ ಕಣಕ್ಕಿಳಿಯೋಕೆ ಯಾವ ಟೀಮ್ ಬರುತ್ತೆ ಅಂತ. ಆಲ್ರೆಡಿ ಇವಾಗ ಒಂದು 10 ಓವರ್ ಕಂಪ್ಲೀಟ್ ಆಗಿದೆ. ನ್ಯೂಜಿಲ್ಯಾಂಡ್ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು.
ಅವರು ಕೂಡ ಒಂದು ಎವರೇಜ್ ರನ್ ಕಲೆ ಹಾಕ್ತಿದ್ದಾರೆ. ಬಟ್ ಬ್ಯಾಟಿಂಗ್ ಅಷ್ಟು ಇಲ್ಲ ನ್ಯೂಜಿಲೆಂಡ್ ಹತ್ರ. ಬಟ್ ನೋಡಬೇಕು ಯಾವ ಥರ ಎಷ್ಟು ರನ್ನನ್ನು ಕಲೆ ಹಾಕಿ ಕೊಡ್ತಾರೆ. ಸೌತ್ ಆಫ್ರಿಕಾ ಅದನ್ನು ಚೇಸ್ ಮಾಡುತ್ತಾ ಅಥವಾ ಜಲ್ದಿನೇ ಆಲ್ಔಟ್ ಆಗಿ ನ್ಯೂಜಿಲೆಂಡ್ ಅವರು ಬರ್ತಾರ ನಮ್ಮ ಜೊತೆ ಫೈನಲ್ಗೆ? ವೇಟ್ ಮಾಡಿ ನೋಡೋಣ. ಅಲ್ಲಿಯ ತನಕ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.